ಇದೇನಕ್ಕೆ ಆರ್ಡ್ರ್ ಮಾಡಿದೆ ಲೋಪರ್ ಮುಂಡೆ? ಏನಕ್ಕೆ ಆರ್ಡ್ರ್ ಮಾಡಿದೆ ಇದನ್ನ?
ಹೆಲ್ಪ್ ಮಾಡ್ತೀಯಾ ಮಾಡಿ, ಇಲ್ಲ ಹೋಯ್ತಾರ ನೀನು.
ಮನೇಲಿರೋ ಚೂಡಿದಾರ್ನೆಲ್ಲ ನಾನು ಯಾರಿಗಾರ ಅಲ್ಲ ಅಮ್ಮ ತಾಯಿಗೆ ಹಾಕ್ಬಿಡ್ತೀನಿ ಚೂಡಿದಾರ್ನ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಚಡ್ಡಿಲೇ ಬಿದ್ದಿರ್ತೀನಿ, ನನಗೆ ಅಸಹ್ಯ. ನನ್ನ ಸೀರೆನ, ನನ್ನ ರೇಷ್ಮೆ ಸೀರೆನ ಯಾವ ಮಟ್ಟಕ್ಕೆ ಹಾಕಿದ್ದಾರೆ ಅಂದರೆ,
ಹಾಯ್, ಸೊ ಇವತ್ತು ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿಬಿಟ್ಟಿದ್ದೀನಿ. ನನ್ನ ವಾರ್ಡ್ರೋಬ್ ಒಳಗಡೆ ಜಾಗನೇ ಇಲ್ಲ. ಸೊ ವಾರ್ಡ್ರೋಬು ಮತ್ತು ಬೀರು ಕ್ಲೀನಿಂಗ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ. ಸೊ ನಮ್ಮಮ್ಮ ಆ ಕಡೆ ಬೇರೆ ಕ್ಲೀನಿಂಗ್ ಮಾಡ್ತಾವ್ರೆ, ನಾನು ಈ ಕಡೆ ಇದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತು fully cleaning cleaning vlog.
Hello, ವಾರ್ಡ್ರೋಬಲ್ಲಿ ಜಾಗ ಇಲ್ಲ ಅನ್ಬೇಡ, ನಿನಗೆ ಮಾಡ್ಕೊಳ್ಳೋಕ್ಕೆ ತಾಳ್ಮೆ ಇಲ್ಲ, ಟೈಮ್ ಇಲ್ಲ ಅಂತ ಹೇಳು. ಒಳ್ಳೆ ಹೆಂಗಿದೆ ಗೊತ್ತಾ, ಸಿಂಹ ಮಲ್ಕೋಬೋದು, ಹತ್ತು ಸಿಂಹ ಮಲ್ಕೋಬೋದು ಇದ್ರೊಳಗಡೆ, ಹತ್ತು ಸಿಂಹ.
ಇದ್ರೊಳಗಡೆ ನೋಡಲೆ ತೆಗೆದ್ರೆ ಬೀಳ್ತವೆ, ಏನ್ ಇರ್ತವೆ ಜಾಗ ಇಲ್ಲ ನನಗೆ.
ಅದನ್ನೇ ತೆಗೆದು ಬೀಳೋದಲ್ಲ, ನೆಟ್ ಹತ್ತು ಸಿಂಹ ಮಲ್ಕೋಬೋದು ಆ ಗುಹೆ, ಆ ಥರ ಓನರ್ ಮಾಡಿಸಿದ್ದಾರೆ.
ಹಾ ಆಯ್ತು, ತೋರಿಸ್ತೀನಿ ನೋಡ್ರಿ ನನ್ನ ವಾರ್ಡ್ರೋಬು. ಸುಮ್ಮನೆ ಬೈಯೋದು.
ನಿನಗೆ ಟೈಮ್ ಇಲ್ಲ
ಹಾ ಏನ್ ಮಾಡ್ತೀಯಾ ಇಲ್ಲಿ ನೋಡಿ, ಇಲ್ಲಿ ನನ್ನ ವಾರ್ಡ್ರೋಬು, ನನ್ನ ಬಟ್ಟೆ ಅವಸ್ಥೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ನನ್ನ ಗೇರ್ಸ್, ರೆಸ್ಪೆಕ್ಟೇ ಇಲ್ಲ ಒಂದು ಚೂರು ನನ್ನ ಐಟಮ್ಗೆ ಈ ಮನೇಲಿ.
ಲೇ. ನಿನ್ನಂತ ಒಂದು ಇಪ್ಪತ್ತು ಇಪ್ಪತ್ತು ಮಕ್ಕಳನ್ನ ಒಂದೊಂದು ವಾರ್ಡ್ರೋಬಲ್ಲಿ ಕೂರಿಸ್ಬೋದು ಕಣೆ. ಅರವತ್ತು ಮಕ್ಕಳನ್ನ ಇಲ್ಲಿ ಕೂತ್ಕೋಬೋದು. ನಮ್ಮಂಥ ಬೆಕ್ಕೊಳ್ ನಮ್ಮ ಮಕ್ಳಿವೆಲ್ಲ, ಈ ಮಕ್ಳುಗಳು ಎಷ್ಟು ಸಂಸಾರ ಮಾಡ್ಬೋದು ಗೊತ್ತಾ ನಿನಗೆ. ಫಸ್ಟಾಗಿ ಹೇಳ್ತಾ ಇದ್ದೀನಿ, ವಾರಕ್ಕೊಂದು ಟ್ರಿಪ್ಪು ವಾರ್ಡ್ರೋಬ್ ತೆಗೆದು ಗಾಳಿ ಬೆಳಕು, ಅವು ಬಟ್ಟೆ ಬೂಸ್ಟ್ ಹಿಡಿದೀಯ, ಬಟ್ಟೆ ಯಾವ ಮಟ್ಟಿಗಾಗಿದೆ, ಕೆಲವೊಂದು ಹಾಕೊಂಡೇ ಇರಲ್ಲ, ಶೋಕಿಗೆ ತಗೊಂಡಿರ್ತೀಯ, ಹಾಕದೇ ಇಲ್ಲ ನೀನು, ದುಡ್ಡೆಲ್ಲ ಪೋಲ್ ಮಾಡಕ್ಕಿದೀಯಾ, ಬರೀ ಚಡ್ಡಿ ಶರ್ಟಲ್ಲೇ ಬಿದ್ದಿರ್ತೀಯ ಗಂಡಸ್ರ ಥರ.
ಹೌದೌದು,
ಬಟ್ಟೆಗಳಂತೂ ಹಂಗಂಗೆ ಇವೆ, ತೆಗೆದು ಗಾಳಿ ಬೆಳಕು ಆಡ್ಲಿ, ಬ ಸಮ್ಮರು ಸ್ವಲ್ಪ ತೆಗೆದು ಅದಾದ್ರೂ ಮಾಡು, ಸ್ವಲ್ಪ ಟೈಮ್ ಪಾಸು ಆಗುತ್ತೆ, ಮನೇನೂ ನೀಟಾಗುತ್ತೆ.
ಏನ ಯಾವತ್ತೂ ಕ್ಲೀನೇ ಮಾಡಲ್ಲ ಅನ್ನೋ ಥರ ಹೇಳ್ಬಿಡು ನೀನು ನನ್ನ.
ಅಲ್ಲ ಹೆಂಗಿದೆ ನೋಡು ನನ್ನ ಬಟ್ಟೆ ನೋಡೆ, ಎಷ್ಟು ನೀಟಾಗಿ ಇಟ್ಟಿದ್ದೀನಿ.
ನಾ ನೀನ್ ಮುಚ್ಚು ಬಾಯಿ, ನೀನ್ ಮೊನ್ನೆ ಮಾಡಿಸ್ಕೊಂಡೆ. ಅಪ್ಪ ಪಾಪ ಪಾಪ ಪಾಪ.
ಅಲ್ಲ ಇದೊಂದೇ ನನ್ನ ಜಾಗ ಈ ಮನೇಲಿ.
ಅಲ್ಲ, ನಂದು ಎಷ್ಟು ಬಟ್ಟೆ ಇದೆ ನನಗೆ ನಿಜ ಹೇಳು, ನನಗೆ ಟೈಮ್ ಇದೆಯಾ ಮಾಡೋದಕ್ಕೆ? ಇವತ್ತೇ ನಾನು ಆ
ಇವಾಗ ಈ ಬೀರುಲಿತ್ತು ನನ್ನ ಸಂಸಾರ, ಇಲ್ಲಿಂದ ಉಗಿದು ಓಡಿಸಿದ್ರಿ, ವಾರ್ಡ್ರೋಬಲ್ಲಿತ್ತು ಅಲ್ಲೂ ಉಗಿದು ಓಡಿಸಿರಿ, ಕೊನೆಗೆ ನನ್ನ ಬಟ್ಟೆ ಯಾವ ಮಟ್ಟಕ್ಕೆ ಬಂತು? ಏನಾರ ಮನೆ ಬಿಟ್ಟು ಹೋಗು ಅಂದ್ರೆ ಈ ಮೂಟೆ ಕಟ್ಕೊಂಡು ಓಡೋಗ್ಬೋದು ನಾನು. ಆ ಮಟ್ಟಕ್ಕೆ ನನಗೆ ವಾರ್ಡ್ರೋಬ್ನಲ್ಲಿ ಜಾಗ ಕೊಟ್ಟಿದ್ದೀರಾ. ಈ ಕತ್ತೆಗಳು ತ ಬೈ ಬೆನ್ಮೇಲೆ ಹಾಕೊಂಡು ಹೂ ಬಟ್ಟೆ ಒಗೆಯಕ್ಕೆ ಹೋಗ್ತಿತ್ತಲ್ಲ ಹಂಗೆ ನೋಡು ನನ್ನ ಬಟ್ಟೆ ಎಷ್ಟಿದೆ ಈ ಮನೇಲಿ, ಒಂದು ಎರಡು ಮೂರು ನಾಲ್ಕು, ಇದು ಬಿಡು, ಏನೋ ಬಡವರು ಒಂದು ನಾಲ್ಕು ಐದು ನೈಟಿ ಇಟ್ಕೊಂಡಿದ್ದೀನಿ. ನೈಟಿ ಫೇವ್ರೇಟ್ ನನಗೆ, ಎಲ್ಲ ಬಟ್ಟೆಗಿಂತ ಸೀರೆಗಿಂತ ನೈಟಿ ಇಷ್ಟ. ಸೊ ಹಂಗಾಗಿ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ನನಗಿದೊಂದು ಜಾಗ ಕೊಟ್ಟಿದ್ದೀರಾ, ಅದರಲ್ಲೂ ಶೇರಿಂಗ್ ಬಂದಿದ್ಯಾ, ಅದರಲ್ಲೂ ಶೇರಿಂಗು ತಗ, ಅದರಲ್ಲೂ ಶೇರಿಂಗು.
ನಾನೇ ನಿನ್ ಚೇರ್ ಬಂದಿಲ್ಲ ಅಲ್ಲಿ.
ನನಗೆ ಮನೇಲಿ ಏನ್ ಜಾಗ ಎಂಥದ್ದು ಇಲ್ಲ.
ಹೋಯ್ತಾ ಮನೆ ಬಿಟ್ಟು ಹೋಗು ನೀನು.
ಹಂಗಂದಿದ ತಕ್ಷಣ ನಾನು ನಾಲ್ಕೇ ಬೇಕು, ಮಕ್ಕಳು ಜಾಸ್ತಿ ಹೋಗಕ್ಕಾಗಲ್ಲ. ನೀನು ಹೋಗು.
ಬರೀ ಏನ್ ಬೈಯೋದೆ ನಿಂದು ಇವತ್ತು? ಯಾಕೆ ಏನ್ ತಿನ್ಕೊ ಬಂದಿದ್ಯಾ?
ಬೈಯೋದಲ್ಲ, ಈಗ ತಾನೇ ಕರ್ಬೂಜ ತಿನ್ಕೊಂಬಂದೆ, ನಿಂಗೆ ಇಷ್ಟ ಇಲ್ಲ ಅಲ್ಲ ತಿಂದೆ.
ಹ್ಞೂ ಹೋಯ್ತಾರು. ಏನೋ ಕ್ಲೀನ್ ಮಾಡಕ್ ಬಂದ್ರೆ ನಾನು ಊಸ್ಕೋಬೇಕು. ನಾನು ಏನೋ ವಿಡಿಯೋ ಮಾಡೋಣ ಅಂದ್ರೆ ಬಂದ್ ಬಂದು ಉಗಿತಾ ಇದೀಯಾ ಇಲ್ಲಿ ನೋಡ್ಲಿ ಎಲ್ಲರೂ ಅಂತ.
ಅಲ್ಲ, ಜಾಗ ಇಲ್ಲ ಜಾಗ ಇಲ್ಲ ಅಂತ ನೀಟಾಗಿ ಅಚ್ಚುಕಟ್ಟಾಗಿ ಮರಳಿಸ್ಬಿಟ್ರೆ ಹತ್ತತ್ತು ಸಿಂಹ ಒಂದೊಂದು ಮಲ್ಕೋಬೋದು ಒಂದೊಂದು ಇದರಲ್ಲಿ.
ಏನ್ ಮಾಡ್ಬೇಕು ಇವಾಗ? ನಾನೆಲ್ಲ ಮಡ್ಸಿಟ್ಕೋಬೇಕಾ? ಎಲೆಕ್ಟ್ರಾನಿಕ್ಸ್ ಇಲ್ಲಿ ಇಟ್ಕೊಳ್ಳಿ ನಾನು, ನೀನ್ ತಲೆ ಮೇಲೆ ಹಾಕ್ತೀನಿ ಎಲ್ಲ.
ನೋಡಮ್ಮ, ನಿನಗೆ ವ್ಯೂವರ್ಸ್ ಜಾಸ್ತಿ ಬಂದು ಲಕ್ಷ ಲಕ್ಷ ಸಂಪಾದನೆ ಆದರೆ ನೀನೇ ಒಂದು ಫ್ಲ್ಯಾಟ್ ಪರ್ಚೇಸ್ ಮಾಡು. ನಾವು ಸ್ವಲ್ಪ ಅವಾಗ ಬಗ್ಗಿ ಬರ್ತೀವಿ, ನಾವು ನನ್ನ ಮಕ್ಕಳೆಲ್ಲ ಇರ್ತೀವಿ, ನಾನು ನನ್ನ ಗಂಡ ಮಕ್ಳು ಇರ್ತೀವಿ. ನೀನು ಹೊರಡು. ಆವಾಗ ನೀನು ಫುಲ್ ಮನೆ ಪೂರ್ತಿ ವಾರ್ಡ್ರೋಬ್ ಮಾಡಿಸ್ಕೊಂಡು ಒಂದರಲ್ಲಿ ಎಲೆಕ್ಟ್ರಾನಿಕ್ಸ್, ಒಂದರಲ್ಲಿ ಗೇರ್ಸು, ಒಂದರಲ್ಲಿ ವೀಡಿಯೋ ಮಾಡೋಕ್ಕೆ, ಇನ್ನೊಂದಕ್ಕೆ ಟ್ರಾವೆಲ್ಗೆ, ಆ ಥರ ಈ ಬಾಕ್ಸ್ಗಳಿಗೆ ಎಲ್ಲದಕ್ಕೂ ಒಂದೊಂದು ಬಾಕ್ಸ್ ಮಾಡಿಸ್ಕೊ. Tata, bye bye, all the best. ಬೇಗ ಚೆನ್ನಾಗಿ ಅರ್ನ್ ಮಾಡು.
ಹ್ಮ್
ಈ ಬೈತಿಯಲ್ಲ ಬಿಟ್ಟು ನಾನು ಸ್ವಲ್ಪ ಈ ಮೂಟೆ ಕಟ್ಟಿದ್ರೆ ನಾಲ್ಕು ಮೂಟೆನ ಸ್ವಲ್ಪ ಹೊರಗಡೆ ಹಾಕ್ತೀನಿ ನೋಡಿ.
ಹೋಯ್ತಾರು.
ನನ್ನ ಸೀರೆನ, ನನ್ನ ರೇಷ್ಮೆ ಸೀರೆನ ಯಾವ ಮಟ್ಟಕ್ಕೆ ಹಾಕಿದ್ದಾರೆ ಅಂದರೆ, ಈ ಸೂಟ್ ಕೇಸ್ ಆದರೂ ಪರವಾಗಿಲ್ಲ, ಪುಣ್ಯ ಮಾಡಿದೆ. ನಂದು ನೋಡ್ರಿ ಗತಿ, ಪೆಟಿಕೋಟ್ ಒಂದು ಬ್ಯಾಗಲ್ಲಿ ಗೋಣಿ ಚೀಲದಲ್ಲಿ ಇಟ್ಕೊಂಡು ಸಂಸಾರ ಮಾಡ್ತಾ ಇದ್ದೀನಿ. ಇವ್ ಹೇಳ್ತವೆ ನಮಗೆ, ನಮ್ಮಲ್ಲಿ ನಮಗೆ ಜಾಗವಿಲ್ಲ.
ಹೌದೌದು
ಆ ಬೆಕ್ ಜೊತೆ ಮಲ್ಕೊಂಡ್ರೆ ಎಷ್ಟು ನೆಮ್ಮದಿ ಆಗತ್ತೆ ನಿಮ್ಗೆ ಜೊತೆಗಿಂತ.
ಹೋಯ್ತಾರ ನೀನು. ಮತ್ ಬಂದ್ಗಿಂದ್ಯಾ ಈ ಕಡಿಕೆ. ಈ ಅಮ್ಮಂದ್ರದು ಇದ್ದಿದ್ದೆ ಒಟ್ನಲ್ಲಿ ಬೈತಾ ಇರ್ಬೇಕು, ಇಲ್ಲಾಂದ್ರೆ ತಿಂದಿದ್ ಅರ್ಗೋದಿಲ್ಲ. ಮಕ್ಳು ಕೆಲ್ಸ ಮಾಡ್ತಾ ಇದ್ರೆ ಬಂದ್ ನನ್ನಲ್ಲಿ ಇಕ್ಲಿ ಅಂತೆಲ್ಲ ಆಡ್ಸೋದು. ಹೋಯ್ತಾರು ಮಾಡಕ್ ಸಾವಿರ ಕೆಲ್ಸ ಆತೆ. ನನ್ಗೂ ಇವತ್ತು ಬಟ್ಟೆ ಮಾಡಿಸ್ಬೇಕಲ್ಲ. ಬೈಯೋದೆ ಎಲ್ಲ ತಗೊಳ್ಳೋದು, ಹಾಕೊಳ್ಳೋದಕ್ಕೆ ನಮಗೆ ಸಮಯ ಸಿಗ್ಬೇಕಲ್ಲ. ಸಮಯ ಸಿಕ್ಕಿದಾಗ ಹಾಕೊಂತೀವಿ. ಅದಕ್ಕೂ ಬೈತಾ ಇದ್ರೆ ಎಲ್ಗೋಣ ನಾನು? ಓಹೋ ಹೋ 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 ಬೈಯೋದು ಬೈಯೋದು.
ಸಮಯ ಏನು? ಏನ್ ಸಮಯ ಹೇಳು?
ಏನು?
ಸಮಯ ನಿಂಗೆ ಏನ್ ಬೇಕು ಹೇಳ್ಬಿಡವ.
ಹ್ಞೂ ಬಂದು ಹೆಲ್ಪ್ ಮಾಡು ಸ್ವಲ್ಪ, ಹೋಗ್ಲಿ. ಬರೀ ಒತ್ಕೊ ಬೈಕೊಂಡ್ ಕುತ್ಕೊಂಡಿರ್ತೀಯ.
ಹ್ಮ್ ನಾನು ಮೇಡಮ್ ಎಕ್ಸ್ಕ್ಯೂಸ್ ಮೀ, ನಂಗೆ ಇಲ್ಲಿ ಬರಕ್ಕಾದ್ರೂ ದಾರಿ ಇದೆಯಾ?
ಬಾ. ಏ
ಆ ತರ ತಿಪ್ಪೆ ಮಾಡಿದ್ಯಾ ರೂಮ್ನ ನೀನು, ತಿಪ್ಪೆ ಮುಂಡೆ. ಈಗ ಏನ್ ಮಾಡಿಸ್ಬೇಕು? ನಾನೇನಾದ್ರ ಮಾಡಿಸಿದ್ರೆ ಅಮ್ಮ ಸೊಟ್ಟಕ್ ಮಾಡಿಸ್ದೆ, ಅಮ್ಮ ನೆಟ್ಟಗ್ ಮಾಡಿಸ್ತಿಲ್ಲ. ಏನಾದ್ರೂ ಹೇಳೋ ಬದಲು ನಿಂಗೆ ದೊಡ್ಡ ನಮಸ್ಕಾರ ನಾನು ಮಾಡೋದೇ ಇಲ್ಲ. ನಿನ್ ಪಾಡ್ ನೀನ್ ಮಾಡ್ಕೊ, ನಿಂಗೇನಿದೆ ಕೆಲಸ? ಎರಡು ಅವರ್ ಬೇಕಾ ಮಾಡ್ಕೋ, ಟೇಕ್ it your time. ಹಂಗೆ ಮಾಡಿಸ್ದೆ ಹಿಂಗೆ ಮಾಡಿಸ್ದೆ ಅಂದ್ರೆ ಕ್ವಾಣೆ ಅಂದ ಬೇಡ.
ಆಯ್ತು.
ಹ್ಞೂ ಏನು ಇದೆಲ್ಲ ಎತ್ಕೊಂಡ್ಬಿಟ್ಟಿದ್ದೀರಿ ಹೆಂಗಸರು? ಗಂಡ್ಸಾಗಿದ್ರಿ ಮನೇಲಿರೋ ಚೂಡಿದಾರ್ನೆಲ್ಲ ನಾನು ಯಾರಿಗಾರ ಅಲ್ಲ ಅಮ್ಮ ತಾಯಿಗೆ ಹಾಕ್ಬಿಡ್ತೀನಿ ಚೂಡಿದಾರ್ನ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಚಡ್ಡಿಲೇ ಬಿದ್ದಿರ್ತಾರೆ, ನನಗೆ ಅಸಹ್ಯ. ನಮ್ಮಪ್ಪ ಅಂತೂ ಬೈತಾನೆ ಇರ್ತಾರೆ, ಚೂಡಿದಾರ್ ಹಾಕ್ಸಿ ಅವಳಿಗೆ ಅಂದ್ರೆ. ಹಬ್ಬಕ್ಕಂತ ಚೂಡಿದಾರ ಕೇಳಿದ್ರೆ ಯಾರನ್ನಾರ ಯಾರು ಇವಳ ಮಾತನ್ನ, ಹಬ್ಬಕ್ಕೆ ಹಾಕೊಳ್ಬೇಕಂತ ಚೂಡಿದಾರ. ಮಿಕ್ಕಿ ಟೈಮಲ್ಲಿ ಪ್ಯಾಂಟು ಶರ್ಟು ಚಡ್ಡಿ ಶರ್ಟು. ನನ್ನ ಕೈಲಂತೂ ಆಗ್ತಿಲ್ಲ ಎರಡು ಕಣ್ಣಲ್ಲಿ ನೋಡೋಕ್ಕೆ. ಎಷ್ಟು ಬಟ್ಟೆನೇ ತೆಗೆಸ್ಕೊಳ್ಳೋದು, ದುಡ್ಡೇ ನನಗೆ ಗಿಡದಲ್ಲಿ ಬರ್ತದ ಕಿತ್ತಿ ಕಿತ್ತಿ ಕೊಡಕ್ ನಿನಗೆ.
ಇವತ್ತು ನನಗೆ ನೀನು ಬೈಬೇಕಂತ ಫಿಕ್ಸ್ ಆಗ್ಬಿಟ್ಟಿದೀಯ ಅಷ್ಟೇ.
ಹಂಗಲ್ಲಮ್ಮ, ಮಾಡೋದು ಮಾಡ್ತೀಯ ನಾವು ನೋಡು. ಬಿದ್ರೆ ಮಕ್ಳು ಬಿದ್ರೆ ತಿಗದ ಮೇಲೆ ಹೊಡಿತಾರೆ ಅಪ್ಪ ಅಮ್ಮ, ಸರಿಯಾಗಿ ನಡಿ ಅಂತ ಹಿ ಹಿ ಅಂತ ನಗಾಡ್ಕೊಂಡು ಎತ್ಕೊಳ್ಳಲ್ಲ ಯಾರು, ಇನ್ನೂ ಎರಡು ಹೊಡಿತಾರೆ.
ಒಂದು ಎಲ್ಪ್ ಮಾಡ್ತೀಯಾ ಮಾಡು, ಇಲ್ಲ ಹೋಯ್ತಾ ಇರು ನೀನು.
ಹ್ಮ್ ಚೂಡಿದಾರ್ ಅಂತೂ ರಾಮ್ ರಾಮ, ಈಗ ನಾನೇ ಹಾಕೋಬೇಕು ನಿನ್ ಚೂಡಿದಾರ್ನ.
ಹಾಕೋ, ಮಜಾ ಮಾಡು, ನಂದೆಲ್ಲ ನಿಂದೆ ತಗೋ.
ಹ್ಮ್
ನಮಗೆ ಪ್ಯಾಂಟು ಶರ್ಟು ಚಡ್ಡಿ ಶರ್ಟಲ್ಲಿರೋ ಕಂಫರ್ಟು ನಮಗೆ ಚೂಡಿದಾರಲ್ಲಿ ಇಲ್ಲ.
ಆಯ್ತು, ಇದೇ ಮಾತು ಈ ವಾಪಸ್ ತಗೋಬೇಕು ಈಗ ಮಾತನ್ನ ತಗೊಳಂಗಿಲ್ಲ ನೀನು, ಇದೇ ಫಿಕ್ಸು.
ಹೌದು. ಏನು
ಫಿಕ್ಸಾ?
ಆಯ್ತು.
ಆಯ್ತಾ?
ಹ್ಞೂ,
ಇದೇನಿದು? ಇದೇನು ಹೇಳು, ಏನಂತಾರೆ ಇದನ್ನ? ಏನಂತಾರೆ? ಓಲೆ ರಿಂಗ್ಸ್. ಆಯ್ತಾ? ಚೂಡಿದಾರ್ ಹಾಕಲ್ಲ ತಾನೆ? ಇದೇನಕ್ಕೆ ಆರ್ಡ್ರ್ ಮಾಡಿದೆ ಲೋಪರ್ ಮುಂಡೆ? ಏನಕ್ಕೆ ಆರ್ಡ್ರ್ ಮಾಡಿದೆ ಇದನ್ನ? ಬೇಡ ತಾನೆ? ಇದೇನಕ್ಕೆ ಆರ್ಡ್ರ್ ಮಾಡಿದೆ? ಶೋಕಿನ ನಿನಗೆ ದುಡ್ಡು ಎಷ್ಟು ರೂಪಾಯಿ ಇದೆ ಕೇಳು.
ನೂರೈವತ್ತು ರೂಪಾಯಿ.
ಕುಣಿತಾ ಇದೆ ನಿನಗೆ ತಕ್ಕದಿಮಿ ತಕ್ಕದಿಮಿ. ನೂರೈವತ್ತು ರೂಪಾಯಿದಲ್ಲಿ ಸಂಸಾರ ಒಂದ್ ದಿನಕ್ಕೆ ಆಗೋಗುತ್ತೆ, ಎರಡು ದಿನ ಸಂಸಾರ ಮಾಡ್ಬೋದು, ಹಾಲು ಮೊಸರು ಸೊಪ್ಪು ತರಕಾರಿ ಅಂತ.
ನಿನಗೆ
ಇದೇನಕ್ಕಿದು ಒಂದ್ ದಿನಕ್ಕೆ ಹಾಕಲ್ಲ? ಆಯ್ತು, ಇದು ಏನಾರ ಚೆನ್ನಾಗದ? ನಾನೇ ನಾನೇ ಒಂದು ಟೊಮೊಟೊ ಕೊಟ್ಬಿಡ್ತಿದ್ದೆ, ಕಡ್ಡಿ ಸಿಗಿಸ್ಕೊಂಡು ಓಲೆ ಹಾಕೋಬೋದು
ಚೆನ್ನಾಗೈತೆ, ಯಾಕೆ ಚೆನ್ನಾಗಿಲ್ಲ? ನಾನೇ ನಾನು ಹಾಕೊಂಡು ತೋರಿಸ್ತೀನಿ, ನೀನೇನು ನನ್ಗೆ ಬೈಯೋದು
ಅಲ್ವೇ? ಅದೆಂಥದ್ದು ಆರ್ಡ್ರ್ ಬೇಡ ಆನ್ಲೈನಲ್ಲಿ ಅಮ್ಮ ಕ್ಯಾಕರ್ ಸುಗಿತಾಳೆ ಅಂತ. ಅದ್ರಲ್ಲೇ ನಾವು ಒಂದು ಟೊಮೊಟೊ ಕೊಟ್ಟಿದ್ರೆ ಟೊಮೊಟೊನೋ ಬದನೆಕಾಯಿ ಬೆಂಡೆಕಾಯಿ ಎಲ್ಲ ಒಂದೊಂದು ತರಕಾರಿ ಹಾಕೊಂಡು ಓಲೆ ಮಾಡ್ಕೋ.
ನೋಡು.
ಹಾಂ ಅಪ್ಪ, ನಟ ಭಯಂಕರಿರು ನೀವು. ಆ ಥರದ ಕಲರ್ ಇಲ್ವಾ? ಒಂದು ನಿಮಿಷ ಇರು. ಇಲ್ವಾ? ಮೊನ್ನೆ ಜಯನಗರ್ನಲ್ಲಿ ಐನೂರು ರೂಪಾಯಿ ಟಾಸ್ ಕೊಟ್ಟೆ, ತಕ್ಕೊಟ್ನಾ? ಸ್ವಲ್ಪ ಇರು, ನೀ ಕೊಟ್ಟೆ ಪಾಪ ದುಡ್ಡು. ಇರು ಒಂದು ನಿಮಿಷ ಇರು.
ಹ್ಞೂ ನೋಡು
ಅದೇನೋ ಒಳ್ಳೆ ಶೆಡೆ ಬೀಜ ಅಲ್ಲಾಡ್ದಂಗೆ ಅಲ್ಲಾಡ್ತದೆ, ಎದ್ದೋಗೆ ಮೇಲಕ್ಕೆ.
ಎಷ್ಟು ಚೆನ್ನಾಗಿದೆ.
ಬೀಜ ಅಲ್ಲಾಡ್ದಂಗೆ ಅಲ್ಲಾಡ್ತಾ ಇದೆ ಅದು.
ಬರೀ ಬೈಯೋದೇ ನೀನು ಕುತ್ಕೊಂಡು ನನಗೆ.
ತೋರ್ಸ್ಕೊ, ಒಂದು ನಿಮಿಷ ತೋರಿಸ್ತೀನಿ ನಿಂಗೆ. ಆ ಕಾಂಬಿನೇಷನಲ್ಲಿ ಎಷ್ಟು ಬೇಕು ನಿನಗೆ ಓಲೆ? ಎಷ್ಟೇ ಬೇಕು ಆನ್ಲೈನಲ್ಲಿ ಎಷ್ಟೇ ಆರ್ಡ್ರ್ ಮಾಡ್ತೀಯಾ? ಏನು ದುಡ್ಡನ್ನ ಪೋಲ್ ಮಾಡೋಕ್ಕೆ ಉಟ್ಬಿಟ್ಟಿದ್ಯಾ ನೀನು? ಇನ್ನೊಂದು ನಾಲ್ಕು ಮಕ್ಳಿತ್ತಿದ್ರೆ ನಾವು ನಾನು ನಿಮ್ಮಪ್ಪ ಅಷ್ಟೇ.
ನಾನು ನಾನು ನಿನ್ನ ಹತ್ರ ಕಾಸು ಕೊಟ್ಟು, ನಾನು ನಿನ್ನ ಹತ್ರ ಕಾಸು ಕೇಳಿದ್ನಾ?
ಅಮ್ಮೆ ತಾಯಿ ಅಮ್ಮ ತಾಯಿ ಅನ್ಬೇಕಾಗಿತ್ತು.
ನನ್ನ ಕಾಸು ಅಲ್ತಾನೆ ನಾನು ತಗೊಂಡಿರೋದು ಇವಾಗ.
ಕಾಸು ನಮ್ಮನೆಯವರಲ್ಲಿ ನಂದು ನಿಂದು ಭೇದ ಭಾವ ಬರಲ್ಲ ಮೇಡಮ್, ಭೇದ ಭಾವ ಬರಲ್ಲ. ನೀ ಚೂಡಿದಾರನೇ ಹಾಕಲ್ಲ ಅಂದಾಗ ಇದು ಬೇರೆ ತಗತಿಯ. ಇನ್ಮೇಲಿಂದ ನಿನಗೆ ಓಲೆ ಬೇಕು ಅಂದ್ರೆ ನನ್ನ ಮಾತು ಕೇಳು, ಹಣ್ಣು ತರಕಾರಿಲೋ ನಾನೇ ಓಲೆ ಮಾಡ್ಕೊಟ್ಬಿಡ್ತೀನಿ, ಹಾಕೋ. ಈ ಥರ ಯಾಕೆ ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಎಷ್ಟು ತರಕಾರಿ ಬಂದಿರೋದು, ಆ ತರಕಾರಿಲಿ ದಿನಕ್ಕೂ ಒಂದೊಂದು ಓಲೆ ಹಾಕೋಬೋದು, ಕಲರ್ ಕಲರ್.
ಆಗಲ್ಲ ನನ್ನ ಕೈಲಿ. ನಿನ್ನ ನಾನು ಇವಾಗ ಹೆಲ್ಪ್ ಮಾಡು ಅಂತ ಕರಿಯೋದಲ್ಲದೆ ಇಷ್ಟೆಲ್ಲ ಮಹಾಮಂಗಳಾರತಿ ಬೇರೆ ಮಾಡಿಸ್ಕೊಬೇಕು ನಿನ್ನ ಹತ್ರ ಕುತ್ಕೊಂಡು ನಾನು.
ಮತ್ತೆ ಹೆಲ್ಪ್ ಮಾಡಿದ್ರೆ ನಿಜಲ್ಲೂ ನಂಗೆ ತಿಕ ಉರಿಯುತ್ತೆ ನೀನು ಮಾಡೋ ಕೆಲ್ಸಗಳಿಗೆ.
ಆಯ್ತು, ಹೋಯ್ತಾರೆ ನೀನು ನನ್ನ ಹತ್ರ, ನಾನು ಮಾಡ್ಕೋತೀನಿ, ಹೋಗು ನೀನು.
ಎಷ್ಟು ಓಲೆ ಅಂದರೆ ದೇವ್ರೇ ದೇವ್ರೇ. ಓಲೆ ಆಫರು, ನೀವು ದೊಡ್ಡ ಲೋಫರು.
ನೀ ಹೋಗು.
ನಾನಂತೂ ಈ ಕೆಲಸಕ್ಕೆ ಬರಲ್ಲ, ಹೋಗು.
ನಿನ್ಗಳಿಗೆ ಕರಿಯೋದಲ್ದೆ ನಾನು ಮಾಡ್ಕೋಬೇಕು, ನನ್ನ ಕೆಲಸ ನಾನೇ ಮಾಡ್ಕೊಳ್ಳೋದು ಉತ್ತಮವಾಗಿರುವಂಥದ್ದು.
ಬೇಕಂದ್ರೆ
ಈ ಅಮ್ಮಂದ್ರಿಗೆ ಎಲ್ಲದಕ್ಕೂ ಬೈಯೋದೇ ಕೆಲಸ.
ಅಮ್ಮಂದ್ರಿಗೆ ಬೈಯೋದಲ್ಲ ಕೆಲಸ, ಅಮ್ಮನು ಸಾಕಾಗಿರ್ತಾರೆ. ನೀವೇನೋ ನಿಮ್ಮ ಕೆಲಸ ಮಾಡ್ಕೊಳ್ರೆ, ನನ್ನ ಅಡಿಗೆ ಮನೆಗೆ ಬಾ ಅಂದಿಲ್ಲ.
ಆಯ್ತು, ಅದಕ್ಕೆ ಯಾಕೆ ಅಷ್ಟೊಂದೆಲ್ಲ ಮಾತಾಡ್ಬೇಕು? ಮಾಡಲ್ಲ ಅಂದ್ರೆ ಮಾಡಲ್ಲ, ನನ್ನ ಟೈಮ್ ಇಲ್ಲ ಅನ್ಬಿಟ್ಟು ಹೋಯ್ತಾ ಇರ್ಬೇಕು. ಅದಕ್ಕೆ ಓಲೆಗೆ ಬೈತೀಯಾ, ಬಟ್ಟೆಗೆ ಬೈತೀಯಾ, ಚೂಡಿದಾರಕ್ಕೆ ಬೈತೀಯಾ?
ಚೂಡಿದಾರ್ ತೆಗೆಸ್ಕೊಂಡಲ್ಲ ಅಮ್ಮ ಫಂಕ್ಷನ್ಗೆ ಹಾಕೊ, ನೀನು ಯಾವ ಫಂಕ್ಷನ್ಗಾದ್ರೆ ನಿನ್ನ ನಿನ್ನ ಕರೆಯೋರು ಒಂದು ನಿಮಿಷ ಇರು, ನಿನ್ನ ಫಂಕ್ಷನ್ ಕರೆದ್ರೆ ಏನು ಮಾಡ್ತಾರೆ ಹೇಳು?
ನಾನು ಯಾವ ಫಂಕ್ಷನ್ಗೂ ಹೋಗೋದೇ ಇಲ್ಲ ಬಿಡು.
ನೀವು ಗೇರಲ್ಲಿ ಬನ್ನಿ, ಗೇರಪ್ಪಲ್ಲಿ ಬನ್ನಿ, ಪ್ಯಾಂಟ್ ಶರ್ಟಲ್ಲಿ ಬನ್ನಿ ಅಂತಾರೆ.
ಹ್ಮ್
ತೆಗೆದಾಯ್ತಾ? ಈಗ ನಾನು ಹಾಕಬೇಕಿದ್ದನ್ನೆಲ್ಲ.
ಹಾಕು ಹೋಗು.
ಬಾಯ್.
ನಿನ್ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ಬೇಕು ಇಲ್ಲಿಂದ ಇವಾಗ.
ಏ ಬನ್ರೋ,
ನೋಡಿಲ್ಲಿ, ನೋಡು ನೋಡಿ ಏನ್ ಮಾಡ್ತಾರೆ ನೋಡಲ್ಲಿ ಬೇಗ.
ಅವು
ಏನದು ವಾರ್ಡ್ರೋಬ್ ಒಳಗಡೆ ಹೋಗಿರೋದು ಎಲ್ಲರೂ ಇವಾಗ? ನನಗೆ ನೀವು ನಾನು ಬೈಸ್ಕೊಳ್ಳೋದಲ್ದೆ ಇವಾಗ ನಿಮ್ಗಳ್ದು ಬೇರೆ.
ಈ ಕಾಲ
ಏಯ್ ಹೋಯ್ತಾರ ನೀನ್ ಕರ್ಕೊಂಡು ನಿನ್ ಮಕ್ಳನ್ನ ಹೋಯ್ತಾ ಇರ್ಬೇಕು ನೀನ್ ಇವಾಗ.
ಅದು ಬೇರೆ ಎಕ್ಸ್ಟ್ರಾ ಬಿಸಿ ಕೋಪ ಬಂದಿದೆ, ಬನ್ರೋ.
ಹಾ, ಬಾಗ್ಲಾಕೊಂಡು ಹೋಯ್ತಾರ್ರಿ ನೀವುಗಳು. ನಾನು ಸವಾಸಕ್ಕೆ ಬರ್ಬೇಡ್ರಿ ಯಾರು, ನಾನು ಯಾರ ಹತ್ರ ಎಲ್ಪ್ ಕೇಳಲ್ಲ, ನಾನೇ ಮಾಡ್ಕೋತೀನಿ ಎಲ್ಲ.
ಕರೆಯೋದು ಬೇಡ, ಕೆರೆಸ್ಕೊಳ್ಳೋದು ಬೇಡ, ಬನ್ರೋ ಹೋಗೋಣ,
ಹಾ, ನಿಮ್ಮ ಹತ್ರ ಬಿಟ್ಟಿ ಬೈಸ್ಕೋಬೇಕು ನಾನು ಅಲ್ಲಿ ಕರೆದ್ಬಿಟ್ಟು. ಬರ್ರಿ ಎಲ್ಲ.
ಬನ್ರೋ ಹೋಗೋಣ. ಏ ಬನ್ರೋ, ಅಕ್ಕ ರೊಚ್ಗೆದವಳೆ ಬೈದ್ ಬಿಟ್ಲಾ ಪರಿ. ನಿನ್ ರೂಮ್ ಹಂಗೆ ಇದೆ ಬಿಡು, ನಮ್ಮ ಉಜ್ಜಾಡಕ್ಕೇನು. ಚಂಗ್ ಬಾ.
ಏ ಅಮ್ಮ ನೋಡಮ್ಮ, ಫುಲ್ ಕ್ಲೀನ್ ಮಾಡಿದ್ದೀನಿ. ಎದ್ ಬಾ, ತೋರಿಸ್ತೀನಿ ನಿನಗೆ. ಎಷ್ಟೊತ್ತು ಕೂತಿದ್ದು ನಾನು?
ಟೂ ಅವರ್ಸ್ ಆಯ್ತು.
ಹಾಂ, ಎಂಟು ಕಾಲು ಆಗ್ತಾ ಇದೆ ಆಗಲೇ.
ಹಾ, ಊಟದ ಟೈಮ್ ಆಯ್ತಮ್ಮ.
ಬಾ ತೋರಿಸ್ಬಿಡ್ತೀನಿ ನಿನಗೆ.
ಎಲ್ಲಿ ನೋಡಿತೀವಿ ಬಾರೆ ಪರಿಮಾ, ಹೋಗೋಣ.
ಅಪ್ಪ ಸುಸ್ತು ಆಗೋಯ್ತು ನನಗಂತೂ ಕೆಲಸ ಮಾಡೋಷ್ಟೊತ್ತಿಗೆ, ಬೆವರೆಲ್ಲ ಕಿತ್ಕೊಬಿಡ್ತು.
ಏನೋ ನೋಡೆ ಅಕ್ಕನ್ ರೂಮ್ ನೋಡೆ ಪರಿ.
ನೋಡು
ವಾ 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 ವಾ, ಗಮ್ಮಂತದ ವರ್ಷಕ್ಕೊಂದ್ಸಲ ಯುಗಾದಿ ಬರ್ತದೆ ಅಂದ್ಬಿಟ್ಟು ಒಡಕೆ ಮಾಡ್ಕೊಂಬಿಟ್ಟೆ ಎಲ್ಲ.
ನೋಡು, ಹೊಸ ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ಆಯಿತು. ನನ್ನ ವಾರ್ಡ್ರೋಬ್ ನೋಡಿಲ್ಲಿ ಕ್ಲೀನ್ ಮಾಡಿದ್ದೀನಿ, ಆದರೂ ನನ್ನ ಜಾಗ ಇಲ್ಲ, ಏನೋ ಮಾಡಿದ್ದೀನಿ
ಅಬ್ಬಾಬಾಬಾ, ತಿಪ್ಪೆ ಆಗಿದ್ದೇನೋ ಒಂದು ಒಳ್ಳೆ ಕೆಲಸ ಆಗಿದೆ.
ನೋಡಿ. ಇದು ಮಾಡಿದ್ದೀನಿ, ನನ್ನ ಗೇರ್ಸ್ ಮಾಡಿದ್ದೀನಿ, ಆಯಿತಾ?
ಗುಡ್ ಗರ್ಲ್. ಅದಕ್ಕೆ ಅಪ್ಪ ಅಮ್ಮ ಬೈಯೋದು ಏನಕ್ಕೆ? ಒಳ್ಳೇದಕ್ಕೆ, ಗೊತ್ತಾಯ್ತಾ? ಬೈಯೋದು ಬೇಜಾರು ಮಾಡ್ಕೋಬೇಡ, ಒಳ್ಳೇದಕ್ಕೆ ಬೈಯೋದು ಅಪ್ಪ ಅಮ್ಮ.
ಹೌದೌದೌದೌದು.
ಹಿ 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 ಹಿ.
ಏ ನೋಡ್ಕೊ, ಬೀರು ನೋಡ್ಕೊ ಬಾ.
ಅವ
ನೋಡ್ಕೊ.
ನೋಡ್ದಾ, ಕ್ಲೀನಾಗಿ ಹಿಂಗೆ ಜೋಡಿಸ್ಕೊಂಡ್ರೆ ನಮಗೂ ಖುಷಿ ಆಗುತ್ತೆ.
ಹ್ಞೂ
ಹಾಂ, ಒಳ್ಳೆ ಬುದ್ಧಿ ಕಲಿ ಹಿಂಗೆ. ಅವಾಗವಾಗ ಅಪ್ಪನ ರೂಮ್ನ ಹಂಗೆ ಕ್ಲೀನ್ ಮಾಡ್ಬಿಡು.
ಹ್ಞೂ ತಿಕಾ ಮುಚ್ಕೊಂಡು ಹೋಗು. ನಾನೇ ಇವತ್ತು ಬಿಡುವು ಮಾಡ್ಕೊಂಡು ಕ್ಲೀನ್ ಮಾಡಿದ್ದೀನಿ, ಆಯ್ತಾ ಇಲ್ಲ ನನ್ನ ಕೈಲಿ ಅಂತ.
ಓಕೆ ಅನ್ಬಿಡು. ಓಕೆ ಅಕ್ಕ, ಡನ್ ಡನ್ ಅಕ್ಕ, ಕೊಡ ಐಫೈ ಕೊಡೆ ಮಗುಗೆ.
ಹ್ಞೂ Okay, over cleaning, tata.
okay, Bye.
ನಿಮ್ಮನೇಲೂ ನಿಮ್ಮಮ್ಮ ಹಿಂಗೆ ಬೈತಾರ ನಿಮಗೆ? ಏನು ಮಾಡೋಕ್ಕಾಗಲ್ಲ. ಇವ್ರ ಹತ್ರ ನಾವು ಕ್ಲೀನಾಗಿ ಇಟ್ಕೊಂಡ್ರು ಬೈತಾರೆ, ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದ್ರೂ ಬೈತಾರೆ. ಒಟ್ಟಿನಲ್ಲಿ ಬೈತಾ ಇರಬೇಕು. ನಾ ಮಾತ್ರ ಮೆಚ್ಚಿಸೋಕ್ಕಾಗೋದೇ ಇಲ್ಲ, ಕರೆಕ್ಟ್ ಅಲ್ವಾ? ಓಕೆ, ಬಾಯ್, ಮನೆ ಕೆಲಸ ಮಾಡಬೇಕು, ಟಾಟಾ.